ಜುಲೈ ಹನ್ನೆರಡು ಶಿವಣ್ಣನ ಅಭಿಮಾನಿಗಳಿಗೆ ಸಂತಸದ ದಿನ. ಜುಲೈ ಹನ್ನೆರಡಕ್ಕೆ ಹ್ಯಾಟ್ರಿಕ್ ಹೀರೋ ಅರವತ್ತೆರಡನೇ ವಸಂತಕ್ಕೆ ಕಾಲಿಡ್ತಿದ್ದಾರೆ. ಈ ಸಂಭ್ರಮವನ್ನ ಡಬಲ್ ಮಾಡಲು ಜೋಗಿ ಬರ್ತಾನಂತೆ. ಎಸ್, ಹೀಗೊಂದು ಗುಸುಗುಸು ಇದೀಗ ಶುರುವಾಗಿದೆ. ಯೂಟ್ಯೂಬ್ನಲ್ಲಿ ಜೋಗಿ ಚಿತ್ರವನ್ನ ತೆಗೆಯಲಾಗಿದ್ದು ಬೆಳ್ಳಿ ಪರದೆಗೆ ಮತ್ತೆ ಸಿನಿಮಾ ಬರುತ್ತೆ ಎನ್ನುವ ಸುಳಿವು ಕೂಡ ಸಿಕ್ಕಿದೆ. ಹತ್ತೊಂಬತ್ತು ವರ್ಷಗಳ ಹಿಂದೆ ತೆರೆಗಪ್ಪಳಿಸಿದ್ದ ಜೋಗಿ ಸಿನಿಮಾ ಬರೆದ ದಾಖಲೆಗಳು ಒಂದೆರಡಲ್ಲ. ಶಿವಣ್ಣ ಪ್ರೇಮ್ ಕಾಂಬಿನೇಷನ್ ಮಾಡಿದ್ದ ಜಾದು ಪ್ರೇಕ್ಷಕರು ಇನ್ನೂ ಕೂಡ ಮರ್ತಿಲ್ಲ. ಜೋಗಿ ಚಿತ್ರದ ಹಾಡುಗಳಂತೂ ಯಾವ ಹಾಡಿಗೂ ಕೂಡ ಸರಿಸಾಟಿ ಇಲ್ಲ. ಮಾರ್ಚ್ ಹದಿನೈದರಂದು ಪುನೀತ್ ರಾಜ್ಕುಮಾರ್ ಹುಟ್ಟುಹಬ್ಬದ ಹಿನ್ನೆಲೆಯಲ್ಲಿ ಜಾಕಿ ರೀ ರಿಲೀಸ್ ಮಾಡಲಾಗಿತ್ತು. ಫಸ್ಟ್ ವೀಕೆಂಡ್ ನಲ್ಲಿ ಬೆಂಗಳೂರು, ಮೈಸೂರಿನಲ್ಲಿ ಜಾಕಿ ಸಿನಿಮಾ ಹೌಸ್ಫುಲ್ ಪ್ರದರ್ಶನ ಕಂಡಿತ್ತು. ಹೊಸದಾಗಿ ಬಿಡುಗಡೆಯಾಗುವ ದೊಡ್ಡ ಸಿನಿಮಾಗಳಿಗೆ ಸಿಗುವಂತಹ ರೆಸ್ಪಾನ್ಸ್ ಜಾಕಿಗೆ ಮತ್ತೆ ಸಿಕ್ಕಿತ್ತು. ಹದಿನಾಲ್ಕು ವರ್ಷಗಳ ಹಿಂದೆ ಚಿತ್ರವನ್ನ ಪ್ರೇಕ್ಷಕರ ಹೇಗೆ ನೋಡಿ ಖುಷಿ ಪಟ್ಟಿದ್ರು, ಅದೇ ರೀತಿ ಈಗಲೂ ಕೂಡ ಎಂಜಾಯ್ ಮಾಡಿದ್ದಾರೆ. ಜೋಗಿ, ಮುಂಗಾರು ಮಳೆ, ದುನಿಯಾ ಸೇರಿದಂತೆ ಹಲವು ಹಿಟ್ ಸಿನಿಮಾಗಳನ್ನ ರೀ ರಿಲೀಸ್ ಮಾಡುವಂತೆ ಅಭಿಮಾನಿಗಳು ಕೇಳ್ತಾಲೇ ಇರ್ತಾರೆ. ಜಾಕಿ ಸಕ್ಸಸ್ ಇದಕ್ಕೆ ಮತ್ತಷ್ಟು ಪುಷ್ಟಿ ನೀಡಿದೆ. ಈ ಬಾರಿ ಶಿವಣ್ಣನ ಹುಟ್ಟುಹಬ್ಬ ಶುಕ್ರವಾರ ಬರ್ತಾ ಇದೆ. ಹಾಗಾಗಿ ವೀಕೆಂಡ್ ನಲ್ಲಿ ಜೋಗಿ ರೀ ರಿಲೀಸ್ ಪ್ಲಾನ್ ನಡೀತಾ ಇದೆ. ಕನ್ನಡ ಚಿತ್ರರಂಗದಲ್ಲಿ ಮಧ್ಯರಾತ್ರಿ ಶೋ, ಫ್ಯಾನ್ ಶೋಗಳನ್ನ ಪರಿಚಯಿಸಿದ ಮೊದಲ ಸಿನಿಮಾ ಇದು. ಅರವತ್ತೊಂದು ಸ್ಕ್ರೀನ್ಗಳಲ್ಲಿ ಶತದಿನೋತ್ಸವ ಆಚರಿಸಿ ದಾಖಲೆ ಬರೆದಿತ್ತು. ಹತ್ತೊಂಬತ್ತು ವರ್ಷಗಳ ಹಿಂದೆ ಥಿಯೇಟರ್ಗಳಲ್ಲಿ ಜೋಗಿ ಕ್ರೇಜ್ ಹೇಗಿತ್ತು ಅನ್ನೋದನ್ನ ಸಿನಿ ರಸಿಕರು ಇನ್ನೂ ಮರ್ತಿಲ್ಲ. ವರಮಹಾಲಕ್ಷ್ಮಿ ಹಬ್ಬದ ದಿನವೇ ತೆರೆ ಕಂಡಿದ್ದ ಸಿನಿಮಾ ಬಾಕ್ಸ್ ಆಫೀಸ್ ಶೇಕ್ ಮಾಡಿತ್ತು. ಪೋಸ್ಟರ್ಗಳಲ್ಲಿ ಶಿವಣ್ಣನ ಲುಕ್ಕು, ಲಾಂಗ್ ಹಿಡಿದ ಸ್ಟೈಲು ನೋಡಿ ಅಭಿಮಾನಿಗಳು ಫಿದಾ ಆಗಿದ್ರು. ಗುರುಕಿರಣ್ ಸಂಗೀತ, ಪ್ರೇಮ್ ಸಾಹಿತ್ಯದ ಜೋಗಿ ಆಲ್ಬಮ್ ಹಿಟ್ ಆಗಿ ಸಿನಿಮಾ ಮೇಲೆ ನಿರೀಕ್ಷೆ ಹೆಚ್ಚಿಸಿತ್ತು. ಮಾದೇಶ ಅಲಿಯಾಸ್ ಜೋಗಿಯಾಗಿ ಶಿವಣ್ಣನ ಆರ್ಭಟ, ರೌಡಿಸಂ, ಮದರ್ ಸೆಂಟಿಮೆಂಟ್ ಎಲ್ಲವೂ ಸೇರಿ ಸಿನಿಮಾ ಪ್ರೇಕ್ಷಕರಿಗೆ ಮೋಡಿ ಮಾಡಿತ್ತು. ಅಭಿಮಾನಿಗಳು ಮುಗಿಬಿದ್ದು ಸಿನಿಮಾವನ್ನ ನೋಡಿದ್ರು. ಅವತ್ತಿನ ಕಾಲಕ್ಕೆ ಕೆಲವೆಡೆ ಪ್ರೇಕ್ಷಕರ ಒತ್ತಾಯದ ಮೇರೆಗೆ ಐದಾರು ಶೋಗಳಲ್ಲಿ ಸಿನಿಮಾ ಪ್ರದರ್ಶನ ಕಂಡಿತ್ತು. ಎಲ್ಲವೂ ಹೌಸ್ಫುಲ್ ಆಗಿತ್ತು. ಇದೀಗ ಚಿತ್ರವನ್ನ ರೀಮಾಸ್ಟರ್ಡ್ ವರ್ಷನ್ ನಲ್ಲಿ ಸಿನಿಮಾ ಮತ್ತೆ ತೆರೆಗೆ ಬರ್ತಿದೆ ಎನ್ನಲಾಗ್ತಾ ಇದೆ. ಈ ಸುದ್ದಿ ಕೇಳಿ ಅಭಿಮಾನಿಗಳು ಥ್ರಿಲ್ ಆಗಿದ್ದಾರೆ. ತೆರೆ ಮೇಲೆ ಜೋಗಿಯನ್ನ ನೋಡಿ ಸ್ಟೆಪ್ ಹಾಕೋಕೆ ಸಿನಿ ರಸಿಕರು ಸಜ್ಜಾಗ್ತಿದ್ದಾರೆ.